ಒಂದು ಪ್ಲೇಟ್ ತಗೊಂಡು ಅದರಲ್ಲಿ 4 ಭಾಗಗಳು ಮಾಡಬೇಕು. ಒಂದು ಪ್ಲೇಟಲ್ಲಿ ನೀವೇನು ತಿಂತಾ ಇದ್ದೀರಾ ಅದನ್ನ 4 ಭಾಗ ಮಾಡಿದಾಗ ಆ 4ನ ಭಾಗದ ಒಂದನೇ ಭಾಗ ನಿಮ್ಮದು ಒಂದು ಹೊತ್ತಿನ ಮೀಲಾಗಿರ್ಬೇಕು. ಒಂದು ನಾನು ಬಿರಿಯಾನಿ ಆರ್ಡರ್ ಮಾಡಿದ್ರೆ ನಮ್ಮಲ್ಲಿ ಹೆಂಗೆ ಅಂತ ಹೇಳಿದ್ರೆ 8 ಜನ ಹೋದ್ರೆ 8 ಬಿರಿಯಾನಿ ತಗೊಂಬ ಅಂತ. ಓಕೆ, ಬಟ್ ನಾನೇನು ಮಾಡಬೇಕು, ನಾವು 4 ಜನ 8 ಜನ ಹೋದರೆ ಬರೀ 2 ಬಿರಿಯಾನಿ ತರಬೇಕು. ಆ 2 ಬಿರಿಯಾನಿಯಲ್ಲಿ ಡಿವೈಡ್ ಮಾಡಿದಾಗ 4 ಪೋರ್ಷನ್ಸ್ ಆಗುತ್ತೆ. ಆ ಒಂದೊಂದು ಪೋರ್ಷನ್ ಒಬ್ಬೊಬ್ರಿಗೆ ಕೊಡಬೇಕು. ಮಗು ಆಗಲಿ ದೊಡ್ಡವರಾಗಲಿ ಆ ಒಂದೊಂದು ಚಿಕ್ಕ ಪೋರ್ಷನ್ ತಿಂದರೆ ಸಾಕು. ಇದು ನಮಗೆ ತುಂಬ ತುಂಬ important. Eat in smaller portions, very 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 important. ಯಾವ್ದಾದ್ರು ಒಂದು ದಿನ, ಯಾವುದೋ ಜುಮ್ಮನೆ ಆಗಬೇಕು ಜುಮ್ಮೆರಾತೆ ಆಗಬೇಕು ಅಂತಲ್ಲ, ನಿಮಗೆ ಯಾವಾಗೂ ಆಗುತ್ತೆ. ಅವಾಗ ಒಂದು ದಿನ ನಿಮ್ಮ ಮಷೀನಿಗೆ ರೆಸ್ಟ್ ಕೊಡಿ, ಮಷೀನಿಗೆ ರೆಸ್ಟ್ ಕೊಡಿ. ಫಸ್ಟ್ ದಿನಾನೇ ಇದು ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಏನು ಮಾಡಿ, ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಫುಲ್ ದಿನ ನಾನು ಏನಾದರೂ ನೆಕ್ಸ್ಟ್ ಒಂದು 3 ತಿಂಗಳಲ್ಲಿ ಫುಲ್ ಒಂದು ದಿನ ನಾನೇನಾದರೂ ಉಪವಾಸ ಇಡಬೇಕು ಅಂತ ನಾನು ಡಿಸೈಡ್ ಮಾಡಿಕೊಂಡ್ರೆ ಆ 3 ತಿಂಗಳ ಹಿಂದೆಯಿಂದ ಆ ದಿನ ಮಾತ್ರ ಒಂದು ಮೀಲ್ ತಿನ್ನಿ. ಯಾಕಂದ್ರೆ ಒಂದೇ ಸತಿ ನಾನು ಏನೋ ರಾಕೆಟ್ ಬಿಟ್ಬಿಡ್ತೀನಿ ಅಂತ ಹಂಗೆ ಆಗಕ್ಕಾಗಲ್ಲ. ನೀವು ಅದನ್ನು ಕಲಿಬೇಕಾಗತ್ತೆ, ಬಾಡಿಗೂ ಹೇಳ್ಕೊಡ್ಬೇಕಾಗತ್ತೆ. ನಾನು ನಿಮ್ಗೆ ಹೇಳಿದೆ, ಬಾಡಿ ಸೆಲ್ಸಲ್ಲಿ ಒಂದು ಮೆಮೊರಿ ಇದೆ, ಆ ಮೆಮೊರಿನ ನೀವು ಹೇಳಬೇಕು. ಸ್ವಲ್ಪ ತಿಂದ್ರೂ ನಿಂಗೆ ಹೊಟ್ಟೆ ತುಂಬತ್ತೆ, ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬತ್ತೆ ಅಂತ ಆ ಮೆಮೊರಿ ನೀವು ಆ ಸೆಲ್ಸಲ್ಲಿ ಕೂತ್ಕೊಂಡ್ರೆ ನೆಕ್ಸ್ಟ್ ಸತಿ ನೀವು ಕಡಿಮೆ ತಿಂದರೆ ಅದು ಸರಿಯಾಗುತ್ತೆ. ಸೊ ವಾರಕ್ಕೆ ಒಂದ್ಸತಿ ಅಥವಾ ಅಟ್ಲೀಸ್ಟ್ ಏನೂ ಇಲ್ಲ ಅಂತ ಹೇಳಿದ್ರೆ ತಿಂಗಳಿಗೆ ಒಂದ್ಸತಿ ಉಪವಾಸ ಮಾಡೋದು ತುಂಬ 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 ಒಳ್ಳೆಯದು. ನಿಮ್ಮ ಬಾಡಿ ಪಾರ್ಟ್ಸಿಗೆ ಆ ಒಂದು ದಿನ ರೆಸ್ಟ್ ಸಿಗುತ್ತೆ, ಅದು ಒಂದು ರೀಸೈಕಲ್ ಥರ ಆಗೋಗುತ್ತೆ. ನೀವು ಹೇಗೆ ಗಾಡಿಗೆ ಸರ್ವಿಸಿಂಗ್ ಬಿಡ್ತೀರೋ ಬಾಡಿಗೂ ಸರ್ವಿಸಿಂಗ್ ಕೊಡೋದು ನಿಮ್ಮ ಉಪವಾಸ. ಬರೀ ಖಾಲಿ ಹೊಟ್ಟೆಯಲ್ಲಿ ತಣ್ಣೀರು ಕುಡಿಬೋದಾ ಬಿಸಿನೀರು ಕುಡಿಬೋದಾ ಅಂತ. ಸೊ ಯಾವುದೇ ನಾನು ಬಾಡಿ ಒಳಗೆ ಏನೇ ಒಂದು ಪದಾರ್ಥ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನ್ನ ಬಾಡಿ ಟೆಂಪ್ರೇಚರ್ಗೆ ಮ್ಯಾಚ್ ಆಗಬೇಕು. ಇದನ್ನ ತುಂಬ ಇಂಪಾರ್ಟೆಂಟ್. ನನ್ನ ಬಾಡಿ ಟೆಂಪ್ರೇಚರು 37 ಡಿಗ್ರಿ ಇರುತ್ತೆ. ಸೊ ±2 ಡಿಗ್ರಿ ಇದ್ರೆ ಪರವಾಗಿಲ್ಲ. ಸೊ ನಾನು ಎದ್ದಿದ ತಕ್ಷಣ ಕೋಲ್ಡ್ ಫ್ರಿಜ್ಜಿಂದ ಕೋಲ್ಡ್ ವಾಟರ್ ತೊಗೊಂಡು ಕುಡಿದಾಗ ಅದು ನನಗೆ ಪ್ರಾಬ್ಲಮ್ ಕೊಡುತ್ತೆ. ಸೊ ಹೆನ್ಸ್ ಅಥವಾ ತುಂಬ ಬಿಸಿ ಕುಡಿದ್ರೂ ಅದು ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ಮ ಉಗುರು ಬೆಚ್ಚು, ನಿಮ್ಮ ಬಾಡಿ ಟೆಂಪ್ರೇಚರ್ ಎಷ್ಟಿದೆ ಅದನ್ನು ತಿಂದರೆ ಒಳ್ಳೆಯದು. ಸೊ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಅಥವಾ ರಾತ್ರಿ ಮಲಗೋ ಟೈಮಲ್ಲಿ ಚೆಂದ ಮಾಡಿ ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿದ್ರೆ ಐಸ್ ಕ್ರೀಮ್ 4 ಡಿಗ್ರಿಯಲ್ಲಿ ಇರುತ್ತೆ. ಸೊ ನಿಮ್ಮ ಬಾಡಿ ಟೆಂಪ್ರೇಚರ್ 37 ಡಿಗ್ರಿ ಇರುತ್ತೆ. ಸೊ ಐಸ್ ಕ್ರೀಮ್ನ ನಿಮ್ಮ ಬಾಡಿ ಬಾಯ್ಲ್ ಮಾಡಬೇಕು, ಅವಾಗ ಐಸ್ ಕ್ರೀಮ್ 4 ಡಿಗ್ರಿಯಿಂದ 37 ಡಿಗ್ರಿಗೆ ರೈಸ್ ಆಗುತ್ತೆ. ಹಂಗಂದ್ರೆ ನಿಮ್ಮ ಬಾಡಿ ಕಷ್ಟಪಡ್ತಾ ಇರುತ್ತೆ. ಸೊ ದಯವಿಟ್ಟು ಬೆಳಗ್ಗೆ ಎದ್ದಾಗ ಅಥವಾ ರಾತ್ರಿ ಮಲಗೋಕ್ಕಿಂತ ಮುಂಚೆ ಯಾವುದೇ ಅತಿ ಕೋಲ್ಡ್ ಅಥವಾ ಅತಿ ಹಾಟ್ ಅಂದರೆ ತುಂಬ ಬಿಸಿ ತುಂಬ ಕೋಲ್ಡ್ ಯಾವುದೇ ಪದಾರ್ಥ ತಿನ್ನಬೇಡಿ. ಜ್ಯೂಸ್ ಅನ್ನೋ ಹೆಸರಲ್ಲೂ ಕುಡಿಬೇಡಿ, ಡೆಸರ್ಟ್ ಅಂತ ಹೆಸರಲ್ಲೂ ತಿನ್ನಬೇಡಿ. ಸಲಾಡ್ ತಿಂದರೆ ಬರೀ ಸಲಾಡ್ ತಿನ್ನಿ, ಫ್ರೂಟ್ ತಿನ್ನೋದಾದ್ರೆ ಬರೀ ಫ್ರೂಟ್ ತಿನ್ನಿ. Salad with rice, salad with chicken biryani ಅದು ತಿನ್ನಬೇಡಿ. ಸೊ ಆ ರೀತಿಯಲ್ಲಿ ಒಂದೇ ರೀತಿಯ ಒಂದು ಫುಡ್ಡನ್ನು ಪ್ರಿಸ್ಕ್ರೈಬ್ ಮಾಡಿ. ಅದು ನಾನು ಫ್ಲೇಮ್ ಅಂತ ಹೇಳಿದ್ನಲ್ವ, ಆ ಫ್ಲೇಮ್ ಮೆಕ್ಯಾನಿಸಮ್ ವರ್ಕ್ ಆಗುತ್ತೆ. ಈ ಕಂಪ್ಲೀಟ್ ಜಗತ್ತಲ್ಲಿ ನನ್ನ ಫಿಂಗರ್ ಪ್ರಿಂಟ್ ಇದೆಯಲ್ವಾ, ನನ್ನ ಫಿಂಗರ್ ಪ್ರಿಂಟ್ ಇದು 7 ಜನದ ಜೊತೆ ಮ್ಯಾಚ್ ಆಗುತ್ತೆ.
ನಾನೇನು ನನ್ನ ಮೊಬೈಲಲ್ಲಿ ಸೀಕ್ರೆಟ್ ಕೋಡ್ ಅಂತ ನಾನು ಫಿಂಗರ್ ಪ್ರಿಂಟ್ ಇಡ್ತೀನಿ, 7 ಜನನ ಅಲ್ಲ ಈ ಫಿಂಗರ್ ಪ್ರಿಂಟ್ ಜೊತೆ ಮ್ಯಾಚ್ ಮಾಡಿದ್ದಾನೆ. ನನ್ನ ಕಣ್ಣು ಏನಿದೆ ಅದು ವರ್ಲ್ಡಲ್ಲಿ 3 ಜನ ಜೊತೆ ಮ್ಯಾಚ್ ಆಗುತ್ತೆ ನನ್ನ ಕಣ್ಣು. ನನ್ನ ಹೊಟ್ಟೆಯಲ್ಲಿ ಇರುವ ಏನು ಕೀಟಾಣುಗಳು, ಮೈಕ್ರೋ ಆರ್ಗನಿಸಮ್ಸ್ ಏನಿದೆ, ಇದು ವರ್ಲ್ಡಲ್ಲಿ ಯಾರ ಜೊತೆನೂ ಮ್ಯಾಚ್ ಆಗಲ್ಲ. ವರ್ಲ್ಡಲ್ಲಿ ಯಾರ ಜೊತೆ, ನನ್ನ ಜೊತೆ ಸಯಾಮಿ ಟ್ವಿನ್ ಬ್ರದರ್ ಅಥವಾ ಸಿಸ್ಟರ್ ಆಗಿ ಹುಟ್ಟಿದ್ರು ಅವರ ಒಳಗೆ ಇರುವ ಮೈಕ್ರೋಬಯೋಮ್ ಅಂತ ಏನು ನಾವು ಏನು ಮೈಕ್ರೋ ಆರ್ಗನಿಸಮ್ಸ್ ಅಂತ ಹೇಳ್ತೀವಿ, ಕ್ರಿಮಿ ಕೀಟಾಣು ಅಂತ ಹೇಳ್ತೀವಿ, ಅವರಲ್ಲಿರುವ ಕ್ರಿಮಿ ಕೀಟಾಣು ಬೇರೆ, ಏನೋ ನನ್ನ ತಮ್ಮನಲ್ಲಿರುವ ಕ್ರಿಮಿ ಕೀಟಾಣು ಬೇರೆ. ಏನು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ನೀವೇನು ಕಮೋಡಲ್ಲಿ ಓಕೆ 100 ಗ್ರಾಮ್ 200 ಗ್ರಾಮ್ ಕಮೋಡಲ್ಲಿ ಹೋಗುತ್ತೋ ಅದು ವರ್ಲ್ಡಲ್ಲಿ ಯಾರ ಜೊತೆನೂ ಮ್ಯಾಚ್ ಆಗಲ್ಲ. It is unique gold. ಏನಕ್ಕೆ ಇದನ್ನು ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಆ ಗೋಲ್ಡನ್ನು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಕಾಯಿಲೆಗಳು ಡಯಾಗ್ನೋಸಿಸ್ಗಿಂತ ಮುಂಚೆ ನಿಮಗೆ ಫಸ್ಟ್ ಗೊತ್ತಾಗುತ್ತೆ, ಡಾಕ್ಟರ್ಗಿಂತ ಮುಂಚೆ ನಿಮಗೆ ಗೊತ್ತಾಗುತ್ತೆ ನನ್ನ ಬಾಡಿಯಲ್ಲಿ ಏನೋ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ.
ನಾವು ನಮ್ಮ ಆರೋಗ್ಯವನ್ನು ಪಾಲಿಸಬೇಕು, ನಮ್ಮ ಸಮುದಾಯ ಸದೃಢ ಆಗಬೇಕು, ಹೆಲ್ದಿ ಆಗಬೇಕು. ನಾವೇನು ಮಾಡ್ತೇವೆ ಹೇಳಿದರೆ, ವಾಟ್ಸಪ್ಪಲ್ಲಿ ನಾವು ನೋಡ್ತೇವೆ, ಯಾವುದೋ ಒಂದು ಜ್ಯೂಸ್ ಕುಡಿದ್ರೆ, ಯಾವುದೋ ಒಂದು ಎಲೆ ತಿಂದರೆ ಹಾರ್ಟ್ ಬ್ಲಾಕ್ ಹೋಗ್ತದೆ, BP ಹೋಗ್ತದೆ, ಶುಗರ್ ಹೋಗ್ತದೆ. ನಮಗೆ ಖುಷಿ ಆಗ್ತದೆ. ಯಾಕೆ? ಏನು ಎಕ್ಸಸೈಸ್ ಮಾಡಲಿಕ್ಕಿಲ್ಲ, ಅದು ತಿನ್ನೋದು ಸರಿ ಆಗ್ತದೆ ಅಂತ. ಇಷ್ಟರವರೆಗೆ ಯಾರಿಗೂ ಅದರಲ್ಲಿ ಗುಣ ಆದವರು ಯಾರೂ ಸಹ ಇಲ್ಲ. ಅದು ಸುಮ್ಮನೆ ನಾವು ನೋಡ್ತೇವೆ, ನಮಗೆ ಸಹ ಮತ್ತೆ ಮರೆತು ಹೋಗ್ತದೆ. ಯಾಕೆ ಹೇಳಿದರೆ ದಿನಾಲು ಒಂದೊಂದು ಹೊಸತು ಹೊಸತ್ತು ಬರ್ತದೆ ಅದರಲ್ಲಿ. ನಮ್ಮ ಮಸೀದಿಗಳಲ್ಲಿ ನಮ್ಮ ಗುರುಗಳು ಬೇಕಾದಷ್ಟು ನಮಗೆ ದೀನ್ನ ಸಲಹೆಗಳು, ದೀನ್ನ ವಿಷಯಗಳು, ಕುರಾನ್ನ ವಿಷಯಗಳು, ಹದೀಸ್ಗಳು ಹೇಳ್ತಾರೆ, ನಾವು ಕೇಳ್ತೇವೆ. ಅಲ್ಲಿ ಈ ವಿಷಯವನ್ನು ಕೂಡ ನಾವು ನಮ್ಮ ಜಮಾತಿನ ಸದಸ್ಯರ ಆರೋಗ್ಯದ ಬಗ್ಗೆ ಕೂಡ ಹಾಗೂ ಶಿಸ್ತು ಪಾಲನೆ, ಇನ್ನೊಂದು ವಿಷಯ ನಮ್ಮದು ಇರೋದು ಶಿಸ್ತು ಪಾಲನೆ. ಮದುವೆಯ ವಿಚಾರ, ಮದುವೆಯ ಮನೆಯವರು ಕೂಡ ಚರ್ಚೆ ಯಾವ ವಿಷಯದಲ್ಲಿ ಮಾಡ್ತಾರೆ ಹೇಳಿದರೆ, ನಾವು ಡ್ರೆಸ್ ಎಲ್ಲಿಂದ ತರೋದು, ಎಲ್ಲಿ ಡೆಕೋರೇಷನ್ ಮಾಡೋದು, ಎಲ್ಲಿಂದ ಶೂಸ್ ತರೋದು, ಕೋಟ್ ತರೋದು, ಚಿನ್ನ ಎಲ್ಲಿ ತಗೊಳ್ಳೋದು, ಎಲ್ಲ ಚರ್ಚೆ ಆಗ್ತದೆ. ಆದರೆ ಅಲ್ಲಿ ಬಂದವರನ್ನು ಅತಿಥಿ ಸತ್ಕಾರ ಹೇಗೆ ಮಾಡೋದು, ಬಂದವರಿಗೆ ಏನು ರಶ್ ಆಗದೆ ಊಟ ಮಾಡಿಸಿ ಕಳಿಸುವುದು ಹೇಗೆ, ಇತರ ಸಮುದಾಯದವರು ಬಂದರೆ ಅವರಿಗೆ ಗೌರವ ಕೊಟ್ಟು ಅವರಿಗೆ ಹೇಗೆ ನಾವು ಸನ್ಮಾನಿಸುವುದು, ಇದನ್ನು ಹೇಳುವವರು ಯಾರು?
ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಾವು ದೇರಳಕಟ್ಟೆಯಲ್ಲಿ ಅಲ್ ಸಲಾಮಾ ಎನ್ನುವಂತಹ ಇಸ್ಲಾಮಿಕ್ ಕೌನ್ಸಿಲಿಂಗ್ ಸೆಂಟರ್ ಅನ್ನು ತೆರೆದುಕೊಂಡಿದ್ದೇವೆ. ನಿಮಗೆ ಎಲ್ರಿಗೂ ಗೊತ್ತಿಲ್ಲದಿದ್ದರೂ ಕೂಡ ವೇದಿಕೆಯಲ್ಲಿರುವ ಅತಿಥಿಗಳಿಗೆ ಗೊತ್ತಿದೆ. ಅದು ನಾವು ತೆರೆದದ್ದು ಯಾಕೆ ಅಂತ ಹೇಳಿದ್ರೆ, ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಒಂದು ಪುಸ್ತಕಗಳನ್ನು ಬರೆದುಕೊಂಡು ಇವತ್ತು ನಮ್ಮ ವಿದ್ಯಾರ್ಥಿಗಳು ಮಾದಕತೆಗೆ ಬಲಿಯಾದದನ್ನು ಕಂಡು ನಾನು ಅದರ ಬಗ್ಗೆ ಬೇಕಾದ್ರೆ ಸಮಯ ಇದ್ರೆ ಹೇಳ್ತೇನೆ. ಆ ಕೌನ್ಸಿಲಿಂಗ್ ಸೆಂಟರ್ ನಾವು ತೆರೆದದ್ದು ಕೇವಲ ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಮಾತ್ರ.
ಆ ವರಾಂಡದೊಳಗೆ ನಮ್ಮ ಕೌನ್ಸಿಲಿಂಗ್ ಸೆಂಟರ್ ತೆರೆದು 2 ತಿಂಗಳಾಗಿದ್ದು ಮಾತ್ರ. ಆ 2 ತಿಂಗಳಲ್ಲಿ ಹೆತ್ತವರು ತನ್ನ ಮಕ್ಕಳನ್ನ ಕರೆದುಕೊಂಡು ನಮ್ಮ ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದು ಮಕ್ಕಳ ಬಗ್ಗೆ, ಡ್ರಗ್ಸ್ಗೆ ಅಡಿಕ್ಟ್ ಆದ ಮಕ್ಕಳ ಬಗ್ಗೆ ಕಣ್ಣೀರಿಡ್ತಾರೆ. ಆದ್ರೆ ನಾನಿಲ್ಲಿ ಹೇಳುತ್ತಿರುವುದು ಅದರಲ್ಲಿ 50% ನಾವು ಹೇಳದ ಸಬ್ಜೆಕ್ಟ್ಗಳನ್ನು ಹಿಡ್ಕೊಂಡು ಹೆತ್ತವರು ಬರ್ತಾರೆ. ಅದರಲ್ಲಿ ಹೇಳ್ತಾರೆ, ಸರ್ ಮದುವೆಯಾಗಿ 6 ತಿಂಗಳಾದಷ್ಟೇ ಇವರು ಸರಿ ಹೊಂದುತ್ತಿಲ್ಲ, ಒಂದಾದ್ರೆ ಡೈವೋರ್ಸ್ ಕೊಡಬೇಕು, ಇಲ್ಲಾಂದ್ರೆ ಏನಾದ್ರೂ ಸರಿ ಮಾಡಿ ಕೊಡಿ ಅಂತ ಹೇಳ್ತಾರೆ. ಇದು ನಾನು ಸುಳ್ಳು ಹೇಳುವುದಲ್ಲ, ನಿಮಗೆ ಬೇಕಾದ್ರೆ ಅದರ ದಾಖಲೆಗಳನ್ನು ಕೊಡಬಲ್ಲೆ ನಮ್ಮ ಕಚೇರಿಗೆ ಬಂದ್ರೆ. 6 ತಿಂಗಳಾದವರು, 7 ತಿಂಗಳಾದವರು, 10 ತಿಂಗಳಾದವರು, ಇನ್ನು ಒಂದು ಮಕ್ಕಳಾಗಿ ಏನು ಮಗುವಿಗೆ 1 ವರ್ಷವೂ ಕೂಡ ಆಗ್ಲಿಲ್ಲ, ಡೈವೋರ್ಸ್ ಬೇಕು, ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲಿಂದ ಸಮಸ್ಯೆ ಉದ್ಭವಿಸಿದೆ ಅಂತ ಹೇಳಿದ್ರೆ ಅರ್ಥ ಮಾಡಿಕೊಳ್ಳೋದು ಇಷ್ಟೇ, ನಾವು ಮದುವೆ ಸಮಾರಂಭದಲ್ಲಿ ನಡೆಸಿದಂತಹ ಏನು ಅನಿಸ್ಲಾಮಿಕ ಪದ್ಧತಿಗಳಿಂದ ಅಲ್ಲಾಹನು ನೀಡಿದಂತಹ ಶಾಪ ಎನ್ನುವುದನ್ನು ಒಂದರ್ಥದಲ್ಲಿ ನೀವು ತಿಳಿದುಕೊಳ್ಬೇಕು. ಆ ಸುಂದರವಾದ ನಡೆಸಬೇಕಾದ ಮದುವೆ ಕಾರ್ಯಕ್ರಮಗಳನ್ನ ಹಿಂದಿನ ಕಾಲದಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೇಗಿತ್ತು ಹೇಳಿ? ಹಿರಿಯರೆಲ್ಲ ಇದ್ದಾರೆ. 1 ವಾರಗಳ ಕಾಲ ಮದುವೆ, ಇವತ್ತು ಕೂಡ 1 ವಾರಗಳ ಕಾಲ ಮದುವೆ. ಆದ್ರೆ 1 ವಾರಗಳ ಕಾಲ ಮದುವೆ ಅಂತ ಹೇಳಿದ್ರೆ ನೆಂಟಸ್ಥರೆಲ್ಲ ಮನೆಗೆ ಬರ್ತಾರೆ, ಬೇಕಾದಷ್ಟು ಚರ್ಚೆಗಳನ್ನು ನಡೆಸ್ತಾರೆ, ಊರು ಹಿರಿಯರೆಲ್ಲ ಸೇರ್ಕೊಂಡು ತೀರ್ಮಾನವನ್ನು ಮಾಡ್ತಾರೆ. ಮದುವೆ ದಿವಸ ನೆಂಟಸ್ಥರು ಬಂದ್ರೆ ಅವರಿಗೆ ಅತಿಥಿ ಸತ್ಕಾರವನ್ನು ಹೇಗೆ ಮಾಡಬೇಕು, ಯಾರು ಊಟ ಬಳಸಬೇಕು, ಯಾರು ಪದಾರ್ಥ ಕೊಡಬೇಕು, ಯಾರು ಅತಿಥಿಗಳನ್ನ ಸ್ವೀಕರಿಸಬೇಕು, ಯಾರು ಪ್ಲೇಟ್ಗಳನ್ನ ಹಾಕಬೇಕು, ಯಾರು ಪ್ಲೇಟ್ಗಳನ್ನ ತೊಳಿಬೇಕು, ಈ ರೀತಿಯಲ್ಲಿ ಚರ್ಚೆ ಮಾಡಿಕೊಂಡು ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು, ಅಲ್ಲ ಹಿರಿಯರಲ್ಲ ಹಾಗಲ್ವಾ, ಹಾಗೆ ಹಿರಿಯರು ತೀರ್ಮಾನ ಮಾಡಿಕೊಂಡು ಒಳ್ಳೆ ಸುಂದರವಾದ ಮದುವೆಯನ್ನು ನಡೆಸಿಕೊಡ್ತಾ ಇದ್ರು. ಇವತ್ತು ಕೂಡ 1 ವಾರ ಮದುವೆ ಇದೆ, ಇಲ್ಲ ಅಂತ ಹೇಳುದಿಲ್ಲ. ಆ ಮದುವೆಯ ದಿನ ಅಂತ ಹೇಳಿದ್ರೆ ಆ ಮದುವೆಗೆ ಮುಂಚೆ ನಡೆಯುವಂತಹ ವಿಚಾರಗಳನ್ನು ನೋಡಿದ್ರೆ ಆ ಪದ್ಧತಿಗಳನ್ನು ನಾವು ಇಲ್ಲದಾಗಿಸ್ಬೇಕು. ಹಣ ಇದ್ರೆ ನಾವು ಸಮುದಾಯಕ್ಕಾಗಿ ವಿನಿಯೋಗಿಸುವ ಅಥವಾ ನಮ್ಮ ಕುಟುಂಬಸ್ಥಕ್ಕಾಗಿ ವಿನಿಯೋಗಿಸುವ ತೊಂದರೆ ಇಲ್ಲ. ಬೇಕಾದಷ್ಟು ದೊಡ್ಡ ಬಂಗ್ಲೆಯ ಮನೆಯನ್ನು ಕಟ್ಟಿ ಕಾರ್ ತಗೊಳ್ಳಿ, ತೊಂದರೆ ಇಲ್ಲ, ಯಾರು ಹೇಳಿದ್ದು ಇಲ್ಲ ಅಂತ ಹೇಳಿ. ಆದರೆ ಅನಿಸ್ಲಾಮಿಕ ಪದ್ಧತಿಯನ್ನು ನಾವು ನಿಲ್ಲಿಸಬೇಕು. ಎಂಗೇಜ್ಮೆಂಟ್ ಎನ್ನುವಂತಹ ಒಂದು ಪದ್ಧತಿ ಇದೆ, ಅದು ಹಿರಿಯರು ತೀರ್ಮಾನಿಸುವಂತಹ ಒಂದು ಕಾರ್ಯಕ್ರಮ. ಆದರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಒಂದು ಬೇಕರಿ ಅಂಗಡಿಯನ್ನೇ ಆ ಮನೆಗೆ ತಂದು ಕೊಡುವಂತಹ ಒಂದು ಶೈಲಿ ಎಲ್ಲಿಗೆ ತಲುಪಿದೆ ನಮ್ಮ ಸಮುದಾಯ. ಅಧಪತನ ನಮ್ಮ ಸಮುದಾಯದ ಈ ನಮ್ಮ ಸಮೂಹ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ದೊಡ್ಡ ದುರಂತ ಏನಿದೆ?
ರಹಮತುಲ್ಲಾಹಿ ಬರಕಾತು. ಅಲ್ಹಮ್ದುಲಿಲ್ಲಾ, ಇವತ್ತು ನಾವು ಒಂದು ಅದ್ಭುತ ಸುಂದರವಾದ ಕಾರ್ಯಕ್ರಮವನ್ನೊಂದು ಹಮ್ಮಿಕೊಂಡಿದ್ದೇವೆ. Mudbidri ಮುಸ್ಲಿಂ ಸೆಂಟ್ರಲ್ ಕಮಿಟಿ ಹಾಗೂ ಬಿ ಹ್ಯೂಮನ್ಸ್ ಇದು ಜಂಟಿಯಾಗಿ ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ. ಇದಕ್ಕೆ ನಮ್ಮ ಬಿ ಹ್ಯೂಮನ್ನ ಸ್ಥಾಪಕರ ಅಧ್ಯಕ್ಷರಾದಂತಹ ಅವರು, ಅದೇ ರೀತಿ ಸ್ಥಳೀಯ ಅಧ್ಯಕ್ಷರಾದಂತಹ ಅಬ್ದುಲ್ ಪುತ್ತಿಗೆರವರು ಮತ್ತು ಇಮ್ತಿಯಾಜ್ ಇಮ್ರಾನ್ ರವರು ಕೂಡ ಬಂದಿದ್ದಾರೆ ಅಲ್ಹಮ್ದುಲಿಲ್ಲಾ. ಅದಲ್ಲದೆ ನಾವು ಕರೆದಂಥ ಎಲ್ಲ ಜಮಾತಿನ 50 ಜಮಾತಿನ ಅಧ್ಯಕ್ಷರುಗಳು, ಇಮಾಮರ್ಗಳು ಹಾಗೂ ಕಾರ್ಯದರ್ಶಿಗಳು ಮತ್ತು ಈ ಪಕ್ಕದ ಎಲ್ಲ ನೇತಾರರು ಎಲ್ಲ ಬಂದಿದ್ದಾರೆ, ಒಳ್ಳೆ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಮುಸ್ಲಿಂ ಸೆಂಟ್ರಲ್ ಕಮಿಟಿಯ ಕಾರ್ಯಕರ್ತರು, ಅದೇ ರೀತಿ ಬಿ ಹ್ಯೂಮನ್ ಕಾರ್ಯಕರ್ತರು ಬಹಳಷ್ಟು ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅಲ್ಹಮ್ದುಲಿಲ್ಲಾ, ಖಂಡಿತವಾಗಿಯೂ ಇದನ್ನು ಅಲ್ಲಾಹನು ಸ್ವೀಕರಿಸಲಿ, ಯಶಸ್ವಿ ಮಾಡಲಿ ಎನ್ನುವ ಒಂದು ನಮ್ಮ ಅಭಿಲಾಷೆ ಉಂಟು. ಖಂಡಿತವಾಗಿ ಆಸಿಫ್ ಸರ್ ಹೇಳಿದಾಗೆ ಇದನ್ನು ನಮ್ಮ ಖಾಲಿ Mudbidriಗೆ ಮಾತ್ರ ಸೀಮಿತವಲ್ಲದೆ ಪರಿಸರದಲ್ಲಿರುವಂಥ ಎಲ್ಲ ಜಮಾತಿಗರು ಇದನ್ನು ಅಳವಡಿಸಿದರೆ ಖಂಡಿತವಾಗಿಯೂ ಕೂಡ ನಮ್ಮ ಈ ಒಂದು ತಿದ್ದುಪಡಿ ಖಂಡಿತ ಆಗ್ತದೆ ಎನ್ನುವ ಒಂದು ಉದ್ದೇಶವನ್ನಿಟ್ಟು ಮಾಡಿದ್ದೇವೆ. ಖಂಡಿತ ಆಗಲಿ ಎನ್ನುವ ಆರೈಕೆಯನ್ನು ಹೇಳ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.
ಅದು ನಮ್ಮ ಮುಸ್ಲಿಂ ಸಮುದಾಯದ ಎಲ್ಲರಿಗೆ ಮನವರಿಕೆ ಮಾಡಿಕೊಡಲು ಒಂದು ವಿಜೃಂಭಣೆಯಿಂದ ಮದುವೆ ಮಾಡೋದು, ಇನ್ನೊಂದು ಡಯಾಲಿಸಿಸ್ ವಿಷಯದಲ್ಲಿ, ಇನ್ನೊಂದು ಹೆಲ್ತ್ ಅವೇರ್ನೆಸ್ ಕ್ಯಾಂಪನ್ನು ಡಾಕ್ಟರ್ ಜಮೀರ್ ಅವರು ಹಾಗೂ ಇಕ್ಬಾಲ್ ಬಾಲಿನವರು ಇವತ್ತು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ತುಂಬ ಮಸೀದಿಯ ಉಲಮಾಗಳು ಹಾಗೂ ಇಲ್ಲಿ ಲೋಕಲ್ ಲೀಡರ್ಸ್ಗಳು ಎಲ್ಲರೂ ಸೇರಿಕೊಂಡು ಮಾಡಿರುವಂಥ ಕೆಲಸ ತುಂಬ ಒಳ್ಳೆಯ ಕೆಲಸ. ಈ ಇವತ್ತಿನ ಮೆಸೇಜನ್ನು ಇನ್ನು ಮುಂದೆಗೆ ನಮ್ಮ ಮೊಹಲ್ಲದ ಎಲ್ಲ ಖತೀಬರು, ಉಸ್ತಾದ್ಗಳು ಇದನ್ನು ಕೊಂಡೋಗಿ ಮುಂದಿನ ಜಮಾತಲ್ಲಿ ಅಥವಾ ಮೀಟಿಂಗ್ ಆಗುವಾಗ, ಹಾಗೂ ತುಂಬ ಮಸೀದಿ ಅಧ್ಯಕ್ಷರುಗಳು ಕೂಡ ಇದ್ದರು, ಅವರು ಕೂಡ ಇದನ್ನು ಕೊಂಡೋಗಿ ಲೋಕಲ್ ಜಮಾತಲ್ಲಿ ಇದನ್ನು ಕಂಟಿನ್ಯೂ ಮಾಡಬೇಕಂತ ನನ್ನೊಂದು ಕೇಳಿಕೊಳ್ತಾ ಇದ್ದೇನೆ. ಹಾಗೂ ಇವತ್ತಿನ ಈ ಕಾರ್ಯಕ್ರಮ ಮಾಡಿರುವ ಜಂಟಿ ತಂಡದ ಅಧ್ಯಕ್ಷರುಗಳಾದ ಸಲಾಮ್ ಅವರು ಕೂಡ ಹಾಗೂ ಅಬುಲಾಲ ಪುತ್ತಿಗೆ ಅವರಿಗೂ ನನ್ನ ಅಭಿನಂದನೆಗಳು.
ಬರೀ ಕಾಟಾಚಾರಕ್ಕಲ್ಲ ಇದು. ಇಂಥ ಒಂದು ಕಮಿಟಿಗಳು ಅಥವಾ ಆರ್ಗನೈಸೇಷನ್ಗಳು ಒಂದು ಸಮಾಜದವನ್ನು ಅದರಲ್ಲಿರುವ ಕುಂದುಕೊರತೆಗಳನ್ನು ಆ ಸಮಾಜದ, ಅದು ಯಾರೇ ಆಗಲಿ, ಮುಸ್ಲಿಂ ಕಮ್ಯುನಿಟಿ ಆಗಲಿ ಅಥವಾ ಹಿಂದೂ ಕಮ್ಯುನಿಟಿ ಆಗಲಿ, ಯಾರೇ ಆಗಲಿ, ಸಮಾಜದ ಬಾಂಧವರಿಗೆ ತಿಳಿಸಿ ಅವರನ್ನು ಸರಿಯಾದ ದಾರಿಯಲ್ಲಿ, ಅವರಿಗೆ ದಾರಿ ಗೊತ್ತಿಲ್ಲ ಅಂತಲ್ಲ, ಅವರಿಗೆ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮುಂದುವರಿಬೇಕು ಮತ್ತು ನಮ್ಮ ಸಮಾಜಕ್ಕೆ ನಮ್ಮ ಪರವಾಗಿ ಏನು ಕರ್ತವ್ಯ, ನಮ್ಮ ಸಮಾಜಕ್ಕೆ ಏನು ಕೊಡುಗೆ, ನಾವು ಸಮಾಜದಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಎಂಬ ವಿಚಾರಗಳು ಎಷ್ಟೇ ಕಲ್ತವನಿಗೂ ಕೂಡ ಗೊತ್ತಿರೋದಿಲ್ಲ. ಸಮಾಜದಿಂದ ಪಡೆಯುವುದು ಹೇಗೆ ಎಂಬುದು ಅವನ ಮನಸ್ಸಿನಲ್ಲಿ ಇರ್ತದೆ ವಿನಃ ಸಮಾಜಕ್ಕೆ ನನ್ನಿಂದ ಕೊಡುಗೆ ಏನು, ಇನ್ನೊಬ್ಬರಿಗೆ ನೋವಾಗದ ರೀತಿಯಲ್ಲಿ, ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಮಾಜದಲ್ಲಿ ಹೇಗೆ ವ್ಯವಹರಿಸಬೇಕು ಎಂಬುದು ಅದು ಅವರಿಗೆ ತಿಳಿದಿರುವುದಿಲ್ಲ. ಕೆಲವರಿಗೆ ತಿಳಿದಿರುವುದಿಲ್ಲ, ಅಂಥವರಿಗೆ ತಿಳಿಸಿಕೊಟ್ಟಾಗ ಅವರು ತಿಳ್ಕೊಳ್ತಾರೆ.
ಇಲ್ಲಿ ಈ ಸೇರಿದಂಥ, ಇಲ್ಲಿ ಸಾರ್ವಜನಿಕವಾಗಿ ಸೇರಿಲ್ಲ, ಎಲ್ಲ ಸಮುದಾಯದ ನಾಯಕರುಗಳನ್ನು ಕರೆಸಿ ಅವರ ಸಮುದಾಯದಲ್ಲಿ ಆಗಲಿ ಇತರ ಸಮುದಾಯದಲ್ಲಿ ಸರ್ವ ಸಮುದಾಯಕ್ಕೂ ಉಪಕಾರ ಆಗುವಂತಹ ಒಂದು ಯೋಜನೆಗಳು ಹೇಗೆ ಹಾಕಿಕೊಳ್ಳಬೇಕು, ನಮ್ಮ ಆಹಾರ ಪದ್ಧತಿಯನ್ನು ನಮ್ಮ ಆರೋಗ್ಯಕ್ಕಾಗಿ ನಾವು ಯಾವ ರೀತಿ ವಿನಿಯೋಗಿಸಿಕೊಳ್ಳಬೇಕು ಹಾಗೂ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಶಿಸ್ತು ಪಾಲನೆಯನ್ನು ಮಾಡಿಕೊಳ್ಳಬೇಕು ಎಂಬ ಬಗ್ಗೆ ಮಾಹಿತಿಯನ್ನು ಸಾರಾಸವಾಗಿ ಸಮಸ್ಯೆಯನ್ನು ಪರಿಹರಿಸಲು ಎಲ್ಲ ವಿಧದ ಒಂದು ಒಂದು ಮಾತುಗಳನ್ನು, ಒಂದು ಸಂದೇಶಗಳನ್ನು ಕೊಟ್ಟು ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯಗಳು ಒಂದು ಅನುಭವಿಸಬೇಕಾದ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಸರಿಪಡಿಸಬೇಕಾದ ವ್ಯವಸ್ಥೆಗಳ ಬಗ್ಗೆ ಹಾಗೂ ನಮ್ಮ ಈಗಿನ ಯುವ ತಲೆಮಾರುಗಳಲ್ಲಿ ಬರುವಂಥ ಆ ಡ್ರಗ್ಸ್ ಅಡಿಕ್ಟಿವಿಟಿ ಏನಿದೆ ಅದರ ಬಗ್ಗೆಯೂ ಸಹ ಒಂದು ಮಾಹಿತಿಯನ್ನು ಕೊಟ್ಟು ಎಲ್ಲ ಸಮುದಾಯದವರು ಇದರಿಂದ ಬಹಳ ಒಂದು ಕಷ್ಟವನ್ನು ಅನುಭವಿಸುತ್ತಿರುವ, ತಂದೆ ತಾಯಿಗಳು ಅನುಭವಿಸಿರುವ ಕಷ್ಟಗಳು, ವಿದ್ಯಾರ್ಥಿಗಳು ಅನುಭವಿಸುತ್ತಿರುವ ಕಷ್ಟಗಳು, ಸಂಘ ಸಂಸ್ಥೆಗಳು ಹಾಗೂ ಸ್ಕೂಲ್ ಕಾಲೇಜುಗಳಲ್ಲಿ ಇರುವ ವಿದ್ಯಾರ್ಥಿಗಳು ಯಾವ ರೀತಿ ಇದರಿಂದ ಕಷ್ಟಪಡುತ್ತಿದ್ದಾರೆ, ಅವರ ಭವಿಷ್ಯ ಯಾವ ರೀತಿ ಹಾಳಾಗ್ತಿದೆ, ಈ ಹಾಳಾಗುವ ಭವಿಷ್ಯವನ್ನು ಸರಿಪಡಿಸಬೇಕಾದ ಉತ್ತಮ ಕ್ರಮಗಳೇನು ಎಂಬ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟು ಒಳ್ಳೆಯ ರೀತಿಯ ಒಂದು ಸಮಾರಂಭವನ್ನು ಈ ಸಮಾಜ ಮಂದಿರದಲ್ಲಿ ಮಾಡಿದ್ದಕ್ಕೆ ಈ ಆಯೋಜಕರನ್ನು, ಈ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ತುಂಬ ಹೃದಯದಿಂದ ಅಭಿನಂದಿಸಿ ಆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಇದು ಎಲ್ಲ ಸಮುದಾಯಕ್ಕೂ ಒಂದು ಉಪಕಾರಪ್ರದವಾದ ಒಂದು ಕಾರ್ಯಕ್ರಮವಾಗಿ ಆಗಲಿ ಅಂತ ಹೇಳಿ ಎಲ್ಲರಿಗೂ ಶುಭಾಶಯವನ್ನು ಸಲ್ಲಿಸ್ತೇನೆ.
ಈ ತಿನ್ನುವುದು ಎಷ್ಟು ಹೆಚ್ಚು ತಿನ್ನುತ್ತೇವೆ, ಇದರ ಬಗ್ಗೆ ಇನ್ನು ಏನು ಇಲ್ಲ. ಆದರೆ ಅವರ ಮಾತಿನಿಂದ ಇನ್ನಾದರೂ ನಾವು ಎಚ್ಚೆತ್ತುಕೊಂಡು ಇದನ್ನು ನಮ್ಮ ನಮ್ಮ ಮನೆಯಲ್ಲಿ ಪಾಲಿಸಿ, ಅದರ ಬಳಿಕ ನಮ್ಮ ಸಮಾಜದಲ್ಲಿ, ನಮ್ಮ ಪ್ರತಿ ಊರಿನಲ್ಲಿ ಇದಕ್ಕೆ ನಾವು ಅದನ್ನು ಪ್ರಚಾರ ಮಾಡಿಸಬೇಕು. ಇದಕ್ಕೆ ಮುಖ್ಯ ಪ್ರಚಾರಕ್ಕೆ ಯಾರು ಬೇಕಂದರೆ ನಮ್ಮ ಮುಸ್ಲಿಂ ಜಮಾತಿನಲ್ಲಿ ಧರ್ಮಗುರುಗಳಿದ್ದಾರೆ. ಅವರು ಪ್ರತಿ ಶುಕ್ರವಾರ ಅವರು ಉಪದೇಶವನ್ನು ನೀಡ್ತಾರೆ. ಈ ಉಪದೇಶ ದೀನಿ ಉಪದೇಶದ ಬದಲು ಕೆಲವು ಸಮಯ ಇಂತಹ ಈ ಉಪದೇಶವನ್ನು ಇಂದು ಇಲ್ಲಿ ಅವರು ಮಾಡಿದ ಭಾಷಣದ ಮುಖ್ಯಾಂಶಗಳನ್ನು ಪ್ರತಿಯೊಬ್ಬರಿಗೂ ಮನದಟ್ಟುವಂತೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಅದಲ್ಲದೆ ಇದನ್ನು ಪ್ರತಿ ನಮ್ಮ ಜಮಾತಿನಲ್ಲಿ ಪ್ರಚಾರ ಮಾಡಿ ಇಂತಹ ಕಾರ್ಯಕ್ರಮಗಳು ಕೇವಲ Mudbidriಯಲ್ಲಿ ಮಾತ್ರವಲ್ಲ, ಪ್ರತಿ ಜಮಾತಿನಲ್ಲಿಯೂ ಇಂತಹ ಶಿಬಿರಗಳು ನಡೆಯಲಿ ಎಂದು ಹಾರೈಸುತ್ತಾ, ಅದು ಅಲ್ಲದೆ ಈ ಶಿಬಿರವನ್ನು ಏರ್ಪಡಿಸಿದ ಜಂಟಿ ಸಮಿತಿಯವರನ್ನು ಅಭಿನಂದಿಸುತ್ತೇನೆ.